ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಧರ್ಮರಾಜನಿಗೆ ವ್ಯಾಸಮುನಿಯ ತತ್ವೋಪದೇಶಗಳು ಎಂಬ 31ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗಲೂ ದುಃಖದಿಂದ ಮಾತಾಡದಿದ್ದ ಧರ್ಮರಾಜನನ್ನು ಕುರಿತು ವ್ಯಾಸನು, ರಾಜ, ಕ್ಷತ್ರಿಯರಿಗೆ ಪ್ರಜಾರಕ್ಷಣವೇ ಮುಖ್ಯ ಧರ್ಮವು. ಧರ್ಮವನ್ನು ಅನುಸರಿಸತಕ್ಕ ಅಕ್ಕರೆಯುಳ್ಳವರಿಗೆ ಧರ್ಮವೇ ಪ್ರಮಾಣವು. ಆದುದರಿಂದ ನೀನು ಯಾವಾಗಲೂ ಆ ಧರ್ಮವನ್ನೇ ಅನುಸರಿಸುತ್ತಿರು. ನಿನ್ನ ತಂದೆ ತಾತಂದಿರ ಮಾರ್ಗವನ್ನೇ ನೀನು ಹಿಂಬಾಲಿಸು. ಬ್ರಾಹ್ಮಣರಿಗೆ ತಪಸ್ಸೇ ಧರ್ಮವು. ಅದು ವೇದದಿಂದ ದೃಢವಾಗಿ ನಿರ್ಣಯಿಸಲ್ಪಟ್ಟಿದೆ. ಆ ವೇದವೇ ಬ್ರಾಹ್ಮಣರಿಗೆ ಶಾಶ್ವತವಾದ ಪ್ರಮಾಣವು. ಆ ಬ್ರಾಹ್ಮಣಾದಿ ಸಮಸ್ತ ವರ್ಣದವರ ಧರ್ಮಗಳಿಗೂ ರಾಜನೇ ರಕ್ಷಕನು. ಯಾವನು ವಿಷಯಾತುರನಾಗಿ ರಾಜಶಾಸನವನ್ನು ಅತಿಕ್ರಮಿಸಿ ನಡೆಯುವನೋ ಅಂತಹವನು ಲೋಕಯಾತ್ರೆಗೆ ವಿಘಾತುಕನೆನಿಸುವುದರಿಂದ ಅಂತಹವನನ್ನು ತೋಳುಗಳಿಂದ ನಿಗ್ರಹಿಸಬೇಕು. ಅಂದರೆ ಅಂತಹವನ ತೋಳುಗಳನ್ನೇ ಕತ್ತರಿಸಿ ದಂಡಿಸಬೇಕು. ಯಾವನು ಮೋಹಕ್ಕೊಳಗಾಗಿ ಪ್ರಮಾಣವನ್ನು ಪ್ರಮಾಣವನ್ನಾಗಿ ಮಾಡುವನೋ ಅಂತಹವನು ಭೃತ್ಯನಾದರೂ, ಹೊಟ್ಟೆಯಲ್ಲಿ ಹುಟ್ಟಿದ ಮಗನಾಗಿದ್ದರು, ತಪಸ್ವಿಯಾಗಿದ್ದರು, ಬೇರೆ ಎಂತಹವನೇ ಆಗಿದ್ದರು ಅಂತಹ ಪಾಪಿಯನ್ನು ಸರ್ವೋಪಾಯಗಳಿಂದ ನಿಗ್ರಹಿಸಬೇಕು ಅಥವಾ ಕೊಲ್ಲಿಸಿಯಾದರೂ ಬಿಡಬೇಕು. ಹಾಗೆ ಮಾಡದೆ ಅಲಕ್ಷ್ಯವಾಗಿ ಬಿಡುವ ರಾಜನು ಪಾಪಕ್ಕೀಡಾಗುವನು. ಧರ್ಮಕ್ಕೆ ಹಾನಿಯುಂಟಾಗುವಾಗ ಅದನ್ನು ರಕ್ಷಿಸದ ರಾಜನು ಧರ್ಮಘಾತುಕನಾಗುವನು. ಓ ಯುಧಿಷ್ಠಿರ, ನೀನಾದರೂ ಧರ್ಮಘಾತುಕರಾಗಿದ್ದ ಆ ಕೌರವರನ್ನೆಲ್ಲ ಅವರ ಸಮಸ್ತ ಪರಿವಾರಗಳೊಡನೆ ನಿಗ್ರಹಿಸಿದೆ. ಇದರಿಂದ ನೀನು ಸ್ವಧರ್ಮದಲ್ಲಿ ನೆಲೆಗೊಂಡಂತಾಯಿತು. ಇನ್ನು ನೀನು ಶೋಕಿಸಬೇಕಾದ ಕಾರಣವೇನಿದೆ? ರಾಜನೆನಿಸಿದವನು ಯುದ್ಧದಲ್ಲಿ ಶತ್ರುಗಳನ್ನು ಕೊಲ್ಲಬೇಕು, ಅರ್ಥಿಗಳಿಗೆ ಬೇಕಾದುದನ್ನು ಕೊಡಬೇಕು, ಪ್ರಜೆಗಳನ್ನು ಧರ್ಮದಿಂದ ರಕ್ಷಿಸಬೇಕು ಎಂದನು. ಆಗ ಧರ್ಮರಾಜನು, ಓ ಮುನೀಂದ್ರ, ನಿನ್ನ ಉಪದೇಶ ವಾಕ್ಯಗಳಲ್ಲಿ ನನಗೇನೂ ಸಂದೇಹವಿಲ್ಲ. ಧರ್ಮಜ್ಞರಲ್ಲಿ ಮೇಲೆನಿಸಿದ ನಿನಗೆ ಎಲ್ಲ ಧರ್ಮಗಳು ಪ್ರತ್ಯಕ್ಷವೇ. ಹಾಗಿದ್ದರೂ ನಾನಾದರೂ ಈಗ ಕೊಲ್ಲಬಾರದ ಅನೇಕರನ್ನು ರಾಜ್ಯ ಕಾರಣಕ್ಕಾಗಿ ಕೊಂದೆನು. ಆ ನನ್ನ ಕ್ರೂರ ಕರ್ಮಗಳೇ ಈಗ ನನ್ನನ್ನು ಸರ್ವದಾ ದಹಿಸುತ್ತಲೂ ಬೇಯಿಸುತ್ತಲೂ ಇರುವುವು ಎಂದನು. ಆಗ ವ್ಯಾಸಮುನಿಯು, ಧರ್ಮಪುತ್ರ, ಇಲ್ಲಿ ಕೆಲವು ವಿಷಯಗಳನ್ನು ನೀನು ವಿಮರ್ಶಿಸಬೇಕು. ಕರ್ಮಗಳಿಗೆ ಪ್ರೇರಕನು ಈಶ್ವರನೇ ಅಥವಾ ಮನುಷ್ಯನು ತಾನಾಗಿ ತನಗೆ ಕರ್ತನೆ? ಸುಖ ದುಃಖಾದಿಗಳು ಲೋಕದಲ್ಲಿ ತನಗೆ ತಾನೇ ಬರುವುದೇ ಅಥವಾ ಅದು ಅವರವರ ಕರ್ಮದಿಂದ ಉಂಟಾಗುವ ಫಲಗಳೇ ಎಂಬುದನ್ನೆಲ್ಲ ಯೋಚಿಸಬೇಕು. ಮನುಷ್ಯನು ಈಶ್ವರ ಪ್ರೇರಿತನಾಗಿಯೇ ಕರ್ಮಗಳನ್ನು ನಡೆಸುವುದಾಗಿ ಎಣಿಸಿದರೆ ಆಗ ಆ ಕರ್ಮಗಳ ಶುಭಾಶುಭ ಫಲಗಳೆರಡು ಈಶ್ವರನನ್ನೇ ಹೊಂದಬೇಕಲ್ಲವೇ? ಏಕೆಂದರೆ ಒಬ್ಬ ಮನುಷ್ಯನು ಕೊಡಲಿಯಿಂದ ಒಂದು ಹಸಿಯ ಮರವನ್ನು ಕಡಿದರೆ ಆ ಪಾಪವು ಕಡಿದವನಿಗೆ ಹೊರತು ಕೊಡಲಿಗೆ ಸಂಭವಿಸುವುದಿಲ್ಲವಷ್ಟೇ.
ಕೊಡಲಿಯು ಆ ಕಾರ್ಯಕ್ಕೆ ಉಪಾದಾನ ಕಾರಣವೆನಿಸಿದರು ಒಂದು ವೇಳೆ ಅಚೇತನವಾದ ಅದಕ್ಕೆ ಪಾಪವಿಲ್ಲವೆಂದರೆ ಆಗ ಆ ಕೊಡಲಿಯನ್ನು ನಿರ್ಮಿಸಿದ ಚೇತನನಾದ ಪುರುಷನಿಗೆ ಆ ಪಾಪವು ಸಂಭವಿಸಬೇಕಾಗುವುದು. ಇದೇನೋ ಅಸಂಭವವು. ಒಬ್ಬನು ಮಾಡಿದ ಕರ್ಮಕ್ಕೆ ಮತ್ತೊಬ್ಬನು ಭಾಗಿಯಾಗುವನೆಂದು ಹೇಳುವುದು ಸಮ್ಮತವಾಗದು. ಆದುದರಿಂದ ನೀನು ಈಗ ನಿನ್ನನ್ನು ಅಚೇತನನಂತೆ ಭಾವಿಸಿ ಕರ್ಮ ಫಲವನ್ನು ಈಶ್ವರನಲ್ಲಿಯೇ ಒಪ್ಪಿಸಿಬಿಡು. ಹಾಗಿಲ್ಲದೆ ನೀನು ಆಯಾ ಕರ್ಮಗಳಿಗೆ ಆಯಾ ಪುರುಷನು ಕರ್ತನೇ ಹೊರತು ಅವನನ್ನು ನಿಯಮಿಸತಕ್ಕ ಈಶ್ವರನೊಬ್ಬನೂ ಇಲ್ಲವೆಂದು ಹೇಳುವ ಪಕ್ಷದಲ್ಲಿ ಆಗ ಪರಲೋಕದಲ್ಲಿ ಆ ಪುಣ್ಯ ಪಾಪಗಳಿಗೆ ಫಲವನ್ನು ಕೊಡತಕ್ಕವನೂ ಇಲ್ಲವಾದುದರಿಂದ ನೀನು ಮಾಡಿದ ಪಾಪಕ್ಕಾಗಿ ಭಯಪಡಬೇಕಾದ ಕಾರಣವೇ ಇಲ್ಲ. ರಾಜೇಂದ್ರ, ಲೋಕದಲ್ಲಿ ಎಂತಹವನೇ ಆದರೂ ಯಾವಾಗಲೂ ತನಗೆ ಕರ್ಮ ಪ್ರಾಪ್ತವಾದುದನ್ನು ತಪ್ಪಿಸಿಕೊಳ್ಳಲು ಶಕ್ತನಲ್ಲ. ಹಾಗಿಲ್ಲದೆ ನೀನು ಪೂರ್ವದಲ್ಲಿ ಮಾಡಿದ ವಿಧಿಪ್ರಾಪ್ತಗಳಾದ ಕರ್ಮಗಳೇ ಫಲಿಸುವ ಪಕ್ಷದಲ್ಲಿ ಆಗಲೂ ನೀನು ಸ್ವತಂತ್ರನಲ್ಲ. ಮರವನ್ನು ಕಡಿದ ಪಾಪವು ಕೊಡಲಿಯನ್ನು ಕಾವನ್ನು ಅಂಟದಂತೆ ಆ ಪಾಪವು ನಿನ್ನನ್ನು ಹೊಂದಲಾರದು. ಕರ್ಮ ವಿಧಿಗಳಲ್ಲದೆ ಅವನವನ ಇಚ್ಛೆಯೇ ಲೋಕದಲ್ಲಿ ಆಯಾ ಕರ್ಮಗಳನ್ನು ಮಾಡಿಸುವುದೆಂದು ಯೋಚಿಸಿದ ಪಕ್ಷದಲ್ಲಿ ಆಗ ಇಂತಹ ಅಶುಭವು ಎಂದರೆ ಯುದ್ಧದಲ್ಲಿ ಸಂಭವಿಸಿದ ಇಂತಹ ನಾಶವು ಹಿಂದೆ ಮುಂದೆ ಯಾವಾಗಲೂ ನಡೆದೇ ಇರದು. ಅದರಿಂದ ಈಗಿನ ಯುದ್ಧ ಪ್ರವೃತ್ತಿಗೂ ಕರ್ಮ ಸಂಬಂಧವೇ ಕಾರಣವಾಗಿರಬೇಕು. ಅಥವಾ ಲೋಕದಲ್ಲಿ ಪುಣ್ಯ ಪಾಪಗಳೆಂಬ ಕಾರಣದಿಂದಲೇ ಶುಭಾಶುಭಗಳು ಸಂಭವಿಸುವುದೆಂದು ಹೇಳುವುದೇ ಯುಕ್ತವೆಂದು ನೀನು ಒಪ್ಪಿಕೊಂಡ ಪಕ್ಷದಲ್ಲಿ ಪುಣ್ಯ ಕರ್ಮಗಳಾವವು ಪಾಪ ಕರ್ಮಗಳಾವವು ಎಂಬ ವಿವೇಚನೆಗೆ ಶಾಸ್ತ್ರಗಳೇ ಪ್ರಮಾಣಗಳಾಗುವವು. ಶಾಸ್ತ್ರವೊಂದರಿಂದಲೇ ಅವನ್ನೆಲ್ಲ ತಿಳಿಯಬೇಕು. ಆ ಶಾಸ್ತ್ರವನ್ನು ನೀನು ಒಪ್ಪುವ ಪಕ್ಷದಲ್ಲಿ ನಿನ್ನಂತಹ ರಾಜರಿಗೆ ದಂಡ ಧಾರಣವೇ ಪುಣ್ಯವೆಂದು ಅದರಲ್ಲಿಯೇ ವಿಧಿಸಲ್ಪಟ್ಟಿದೆ. ಲೋಕದಲ್ಲಿ ಅದು ಎಲ್ಲರಿಂದಲೂ ಅಂಗೀಕರಿಸಲ್ಪಟ್ಟು ಇದೆ. ಲೋಕದಲ್ಲಿ ಪುಣ್ಯ ಪಾಪ ಕರ್ಮಗಳೆರಡು ಚಕ್ರದಂತೆ ಸುತ್ತಿ ಬರುತ್ತಾ ಅದಕ್ಕೆ ತಕ್ಕಂತೆ ಮನುಷ್ಯರು ಶುಭಾಶುಭ ಫಲಗಳನ್ನು ಅನುಭವಿಸುವರು ಎಂಬುದು ನನ್ನ ಮತವು. ಆದುದರಿಂದ ನೀನು ಕೂಡಿದ ಮಟ್ಟಿಗೆ ಶುಭಕರ್ಮವನ್ನೇ ಆದರಿಸು, ಅದಕ್ಕೆ ಶುಭ ಫಲವು ನಿಶ್ಚಯವು. ದುಷ್ಕರ್ಮಗಳನ್ನು ಬಿಟ್ಟು ಬಿಡು. ಈಗ ನೀನು ಹೀಗೆ ದುಃಖಕ್ಕೆ ಎಡೆಕೊಡಬಾರದು. ಕ್ಷತ್ರಿಯನಾದ ನಿನ್ನ ಸ್ವಧರ್ಮವು ಇತರರ ದೃಷ್ಟಿಯಲ್ಲಿ ಅಪವಾದಕ್ಕೆಡೆಯಾಗಿದ್ದರೂ ನಿನಗೆ ಅದು ನಿಂದ್ಯವಲ್ಲ. ಹೀಗಿರುವಲ್ಲಿ ನೀನು ಈಗ ಮಾಡಿದ ಶತ್ರು ನಿಗ್ರಹ ಕಾರ್ಯಕ್ಕಾಗಿ ಆತ್ಮತ್ಯಾಗವನ್ನು ಮಾಡುವೆನೆಂಬುದು ನಿನಗೆ ಕ್ಷೇಮಕರವಲ್ಲ. ಲೋಕದಲ್ಲಿ ದುಷ್ಕರ್ಮಗಳನ್ನು ನಡೆಸಿದರೂ ಅದಕ್ಕೆ ವಿದ್ಯುಕ್ತವಾದ ಪ್ರಾಯಶ್ಚಿತ್ತಗಳುಂಟು. ಅಂತಹ ಕಳಂಕವಿದ್ದವನು ಬದುಕಿದ್ದ ಪಕ್ಷದಲ್ಲಿ ಪ್ರಾಯಶ್ಚಿತ್ತಗಳನ್ನಾದರೂ ನಡೆಸಿಕೊಂಡು ಶುದ್ಧನಾಗಬಹುದು. ಅದು ಇಲ್ಲದೆ ಶರೀರವನ್ನು ಬಿಟ್ಟವನು ಅಧೋಗತಿಗೆ ಬೀಳಬೇಕು. ಆದುದರಿಂದ ರಾಜೇಂದ್ರ, ನೀನು ಬದುಕಿದ್ದ ಪಕ್ಷದಲ್ಲಿ ಪ್ರಾಯಶ್ಚಿತ್ತವನ್ನಾದರೂ ಮಾಡಿಕೊಳ್ಳಬಹುದು. ಹಾಗಿಲ್ಲದೆ ದೇಹತ್ಯಾಗ ಮಾಡಿದರೆ ಆಮೇಲೆ ಪಶ್ಚಾತ್ತಾಪ ಪಡಬೇಕಾಗುವುದು ಎಂದನು. ಆಗ ಧರ್ಮರಾಜನು ತಿರುಗಿ ವ್ಯಾಸನನ್ನು ಕುರಿತು, ಓ ತಾತ, ಅದು ಹೇಗಿದ್ದರೂ ಈಗ ನಾನು ನನ್ನೊಬ್ಬನಿಗಾಗಿ ರಾಜ್ಯದಾಸೆಯಿಂದ ಪುತ್ರ ಪೌತ್ರ ಸಹೋದರರನ್ನು, ಗುರುಗಳನ್ನು, ತಂದೆ ತಾತಂದಿರನ್ನು, ಮಾವಂದಿರನ್ನು, ಸೋದರಳಿಯಂದಿರನ್ನು, ಬಂಧು ಮಿತ್ರರನ್ನು, ಮಹಾತ್ಮರಾದ ಇನ್ನೂ ಅನೇಕ ಕ್ಷತ್ರಿಯರನ್ನು, ರಾಜ್ಯವನ್ನು ಧರ್ಮದಿಂದ ಆಳುತ್ತಿದ್ದ ರಾಜರನ್ನು ಕೊಲ್ಲಿಸಿಬಿಟ್ಟನು. ಅವರಲ್ಲಿ ಎಷ್ಟೋ ಮಂದಿ ರಾಜರು ಧರ್ಮನಿರತರಾಗಿದ್ದವರು, ಯಜ್ಞಗಳನ್ನು ನಡೆಸಿದವರು, ವೀರಾಗ್ರಣಿಗಳು. ಅಂತಹ ಮಹಾತ್ಮರನ್ನು ಕೊಂದ ನಾನು ಯಾವ ಗತಿಯನ್ನು ಹೊಂದುವೆನೋ? ಇದನ್ನು ಯೋಚಿಸಿಕೊಂಡಾಗ ದುಃಖವು ನನ್ನನ್ನು ದಹಿಸುತ್ತಿರುವುದು. ಅಂತಹ ರಾಜಸಿಂಹದಿಂದ ಶೂನ್ಯವಾದ ಈ ಭೂಮಿಯನ್ನು ನೋಡಿ ಈಗ ನನ್ನ ಮನಸ್ಸು ತಪಿಸುತ್ತಿದೆ. ಭಯಂಕರವಾದ ಈ ಜ್ಞಾತಿ ವಧದಲ್ಲಿ ಸತ್ತು ಬಿದ್ದ ನೂರಾರು ಮಂದಿ ರಾಜರನ್ನು, ಕೋಟಿ ಸಂಖ್ಯಾಕರಾದ ಇತರ ಮನುಷ್ಯರನ್ನು ನೋಡಿದಷ್ಟು ನನ್ನ ಸಂಕಟವು ನನ್ನನ್ನು ಬಲವಾಗಿ ದಹಿಸುತ್ತಿದೆ. ಅಯ್ಯೋ, ಪತಿಗಳನ್ನು, ಪುತ್ರರನ್ನು, ಸಹೋದರರನ್ನು ಕಳೆದುಕೊಂಡ ಆ ಸ್ತ್ರೀಯರ ಗತಿಯೇನು? ಇದಕ್ಕೆಲ್ಲ ಪಾಂಡವರು ವೃಷ್ಣಿಗಳು ಕಾರಣಭೂತರೆಂದು, ಕ್ರೂರ ಕರ್ಮಿಗಳೆಂದು ನಮ್ಮನ್ನು ಬೈಯುತ್ತಾ ಆ ಸ್ತ್ರೀಯರು ದೈನ್ಯದಿಂದ ನೆಲದ ಮೇಲೆ ಬಿದ್ದು ಹೊರಳುವರು. ಅನೇಕ ಸ್ತ್ರೀಯರು ಪತಿಗಳನ್ನು, ಪುತ್ರರನ್ನು, ಪಿತೃಗಳನ್ನು, ಸಹೋದರರನ್ನು ಕಳೆದುಕೊಂಡ ದುಃಖದಿಂದ ತಾವು ಪ್ರಾಣವನ್ನು ಬಿಟ್ಟು ಯಮಪುರಿಯನ್ನು ಸೇರುವುದರಲ್ಲಿ ಸಂದೇಹವಿಲ್ಲ. ಧರ್ಮ ಸೂಕ್ಷ್ಮವನ್ನು ಯೋಚಿಸುವ ಪಕ್ಷದಲ್ಲಿ ಇದರಿಂದ ನಾವು ಸ್ತ್ರೀಹತ್ಯಾ ಪಾಪಕ್ಕೂ ಗುರಿಯಾಗುವೆವು. ಹೀಗೆ ಅನೇಕ ಸ್ನೇಹಿತರನ್ನು, ಬಂಧುಗಳನ್ನು ಕೊಂದ ಮಹಾಪಾಪಿಗಳಾದ ನಾವು ತಲೆ ಕೆಳಗಾಗಿ ನರಕದಲ್ಲಿ ಬೀಳುವೆವು. ಆದುದರಿಂದ ಓ ಮುನೀಂದ್ರ, ಈ ಪಾಪಿ ಶರೀರವನ್ನು ಉಗ್ರ ತಪಸ್ಸಿನಿಂದ ದಹಿಸಬೇಕು ಎಂಬುದೇ ನನ್ನ ಉದ್ದೇಶವು. ಇನ್ನು ಆಶ್ರಮ ಧರ್ಮಗಳ ವಿಶೇಷವೇನೆಂಬುದನ್ನು ನನಗೆ ತಿಳಿಸಬೇಕು ಎಂದನು. ಇದು 31ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.